ಹಲೋ ಸರ್, ಬಂದು ನಾಗರಾಜ್ ಅಂತ ಮೀಡಿಯಾದವರು.
ಹಲೋ ಹಾ ಹೇಳಿ ಹಾ ಹೇಳಿ.
ಸರ್, ಬಾಬು ನಿಮ್ಮ ನಂಬರ್ ಕಳಿಸಿದ್ರು, ಏನೋ ರಾತ್ರಿ ನಿಮ್ಮ ಫ್ಯಾಮಿಲಿಗೆ ಸಮಸ್ಯೆ ಆಯಿತು ಕಾರಲ್ಲಿ ಬರ್ಬೇಕಾರೆ ಅಂತ ಹೇಳಿದ್ರು. ಏನು ಸರ್ ಅದು?
ಹೌದು ಹೌದು, ಅದನ್ನೇ ಅಲ್ಲಿಂದ ನಮ್ಮ ಕಿರ್ಗಾಲ್ ಅವರವರು, ನಮ್ಮ ಮಾಮ ಅವರು, ಕಿರ್ಗಾಲ್ ಅವರು ಜಾಕೀರ್ ಅಂತ.
ಯಾರು? ಹಾಂ ಸರ್, ಅವ್ರ ಹೆಸರು? ಹಾಂ ಸರ್.
ಅಲ್ಲಿಂದ ಅವರು ಬಂದ್ರ ರಾತ್ರಿ ಅಲ್ಲಿಂದ ಆ ಕಡೆಯಿಂದ ಇನೋವಾ ಕಾರಲ್ಲಿ ಆ ಕಡೆಯಿಂದ ಬರ್ತಿದ್ರಲ್ಲ ಅವರು, ಅಲ್ಲಿ A T M E college A T M E college ಹತ್ರ, ಎ ಟಿ ಎಂ ಇ ಕಾಲೇಜಿಂದ ಫಾಲೋ ಮಾಡ್ಕೊ ಬಂದ ಅಂತ ಅವನು.
ಯಾವ ಕಡೆಯಿಂದ? ಹ್ಞೂ. ಯಾರು?
ಅವನೇ ಆ ಗಾಡಿಯ ಬೈಕ್ ಅವ.
ಆ ಬೈಕ್ ನಂಬರ್ ಇದೆಯಲ್ಲ, ಯಾರು ಏನೊಂದು ಚೆಕ್ ಮಾಡಿಲ್ವ ಸರ್ ಆನ್ಲೈನಲ್ಲಿ?
ನಾನ್ ಅಲ್ಲಿ ನಾನು ಆನ್ಲೈನ್ ಅಲ್ಲಿ ಚೆಕ್ ಮಾಡಿದೆ, ನನ್ಗೆ ನಂಬರ್ ತೋರ್ಸಿಲ್ಲ ಅದು.
ಅಲ್ಲ, ಈಗ ಆನ್ಲೈನಲ್ಲಿ ನೀವು ಹಾಕಿದ್ರೆ ಯಾವ ಗಾಡಿ ನಂಬರು ಏನು ಯಾರ್ದೋ ರಿಜಿಸ್ಟ್ರೇಷನ್ ಗೊತ್ತಾಗುತ್ತಲ್ಲ?
ರಿಜಿಸ್ಟ್ರೇಷನ್ ಗೊತ್ತಾಗಿದೆ ಗೊತ್ತಾಗಿದೆ ಅದೇ ನಮ್ದು ಫೈನ್ಗಳು ಚೆಕ್ ಚೆಕ್ ಆಗುತ್ತೆ ಅಷ್ಟೇ. ಅದೇ ಇದರಲ್ಲಿ ಬಿ ಎಸ್ ಚಾರ್ಟ್ ತೆಗಿಬೇಕಲ್ಲ, ಅದೆಲ್ಲ ಡೀಟೇಲ್ಸ್ ತೆಗಿಬೇಕಾದ್ರೆ
ಹಾಂ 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 ಓಕೆ.
ಬಿ ಎಸ್ ಚಾರ್ಟ್ ತೆಗಿಬೇಕಾಗತ್ತೆ.
ಹಾಂ, ಏನಾಯ್ತು ಸರ್ ಅದು?
ಹಂಗಾಗಿ ನಾನು ಸ್ಟೇಷನ್ ಅಲ್ಲೂ ನೆನ್ನೆ ಹೋಗಿದ್ದೆ ರಾತ್ರಿ ಹನ್ನೆರಡು ಗಂಟೆ ನಿಲ್ಸ್ಬೇಡಿ, ನನ್ಗೆ ಫೋನ್ ಮಾಡಿದವರು, ನಾನು ಬನ್ನೂರಲ್ಲೇ ಇದ್ದೆ, ನನಗೆ ಫೋನ್ ಮಾಡಿದ್ರು ಅವರು.
ಹಾಂ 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 ಹಾಂ
ಯಾವುದೇ ಕಾರಣಕ್ಕೆ ನೀವು ಗಾಡಿ ನಿಲ್ಸ್ಕೋಬೇಡಿ, ನಿಲ್ಸ್ಬೇಡಿ, ನೀವು ಕರ್ಕೊಂಬನ್ನಿ ಇಲ್ಲೇ, ಅವನು ಗಾಡಿ ಗಾಡಿ ಓಡಿಸ್ಕೊಂಡು ನೀವು ಬಂದ್ರೆ ಅವ್ನು ಬರ್ತಾನೆ, ಹಿಂದೆ ಬರ್ತಾನೆ ಅವನು, ಕರ್ಕೊಂಬನ್ನಿ ಇಲ್ಲಿ ಬನ್ನೂರ್ಗೆ ಅಂತ ನಾನು ಸ್ಟೇಷನ್ ಹೋಗಿದೆ.
ಓಕೆ.
ಸ್ಟೇಷನ್ ಹೋಗಿದೆ, ಮಾತಾಡ್ದೆ ಅಲ್ಲಿ ಹೋಗಿ ಹೇಳ್ದೆ ಸ್ಟೇಷನ್ ಅಲ್ಲಿ, ಬೆಳಗ್ಗೆ ಲೆಟರ್ ಬರ್ಕೊ ಬನ್ನಿ ಅಂತ ಅಂದ್ರು ಅವರು ಸ್ಟೇಷನ್ ಅಲ್ಲಿ.
ಓಕೆ.
ತಿರ್ಗಾ ಮತ್ತೆ ಏನ್ ಲೆಟರ್ ಬಂದ್ ತಗೊಬಂದ್ ಕೊಟ್ರು, ಏನ್ ಮಾಡ್ತಾರ ಅವ್ರು, ಏನು ಮಾಡಲ್ಲ.
ಹ್ಞೂ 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 ಓಕೆ
ಲೆಟರ್ ಇಸ್ಕೋದಾರೆ ಅಷ್ಟೇ ಅವರು. ನಂಬರ್ ಕೊಟ್ಟಿದ್ದಾರೆ, ನಂಬರ್ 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 it ಮಾಡ್ಕೊ ಆಡ್ ಮಾಡ್ಕೊಂಡಿದ್ದಾರೆ ಅವರು ಗಾಡಿ ನಂಬರ್, ಬೈಕ್ ನಂಬರು.
ಓಕೆ. ಹಾಂ ಹಾಂ
ಮತ್ತೆ ಈಗ ಅವ್ರಿಗೆ ಅವ್ರು ಫೋನ್ ಮಾಡಿದ್ರು, ನಮ್ಮ ಮಾವ ಫೋನ್ ಮಾಡಿದ್ರು ಬೆಳಗ್ಗೆ, ಬೇಡ ಬಿಡು, ಏನ್ ಯಾಕಿದೆ ಇದ್ ಮಾಡ್ತೀಯ ಈಗ ತಿರ್ಗಾ ಮತ್ತೆ ಕೇಸು ವಾಸು ಅಂತ ಸುಮ್ನೆ ಯಾಕೆ ಇದ್ ಮಾಡ್ಕೋಬೇಕು ಹಂಗಂತ ಅಂದ್ರು ಅವರುವೆ.
ಹ್ಞೂ ಹ್ಞೂ ಅಲ್ಲ ಸರ್, ಏನು ಗೊತ್ತಾ ಇದು?
ಅದಕ್ಕೆ ನಾನು ಸುಮ್ನಾಗ್ಬಿಟ್ಟೆ. ಅದಕ್ಕೆ ಬಾಬಣ್ಣನ್ ಕೊಟ್ಟೆ ಬಾಬಣ್ಣನ್ ಕೊಟ್ಟೆ ನಾನು.
ಹಾಂ ಹಾಂ
ಈಗ ಬರೋರು ಬರುವೋಗೋರ್ಗೆ ಕಷ್ಟ ಆಗುತ್ತಲ್ಲ ಅನ್ಕೊಂಡು ಬಾಬಣ್ಣನ್ ಕೊಟ್ಟೆ.
ಹೌದೌದು. ಈಗ ನಾವು ಅದನ್ನ ಸಂಬಂಧಪಟ್ಟಂತ ಇಲಾಖೆಗಳಿಗೆ ಹೇಳಿಲ್ಲ ಅಂದ್ರೆ ನಾಳೆ ದಿನ ನಾವೇ ಬರ್ತಿರ್ತೀವಿ, ಆ ಫ್ಯಾಮಿಲಿ ತೊಂದರೆ ಆಗುತ್ತಾಗ.
ಹಾ ಹಾ ಅದನ್ನೇ ನಮ್ ಫ್ರೆಂಡ್ಗೂ ಹಂಗೆ ಹೇಳ್ದಲ್ಲ ನಾನು, ನಮ್ ಫ್ರೆಂಡ್ ಹೇಳ್ದ ಹಂಗೆ, ಅದು ಒಬ್ಬ ಫ್ರೆಂಡ್ಗೆ, ಅವನು ಅವ್ನ್ ಫ್ರೆಂಡ್ಗೆ ಹಂಗೆ ಅಡ್ಡಾಡ್ಸ್ಕೊ ಬಂದ್ರು ಅಂತೆ ಬೈಕಲ್ಲಿ ರಾತ್ರಿ ಹಿಂಗೆ ಒಂದ್ಸಲ.
ಹ್ಮ್. ಹಾಂ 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 ಓಕೆ.
ಅವನು ಬಂದ್ಬಿಟ್ಟಿದ್ದಾನೆ ಅವನು, ಅದು ಯಾವ ಬೈಕಲ್ಲಿ ನೋಡಿ ನೋಡಿದಾನೆ ಏನೋ ಗೊತ್ತಿಲ್ಲ ಅವನು, ಅವನು ಅವನಿಲ್ಲ ಇಲ್ಲಿ.
ಹಾಂ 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 ಓಕೆ.
ಅವನು ಅವ್ನ್ ನನ್ ಮಾಡ ಅವನ ಜೊತೆಲಿ ನಾನು ಮಾತಾಡ್ಸಿಲ್ಲ. ಈಗ ನಮ್ ಫ್ರೆಂಡ್ ಹಂಗಂತ ಹೇಳ್ದ, ಹಂಗ ಆಗ್ತಾ ಇದೆ, ರಾಬರಿಗಳು ಹಂಗ ಆಗ್ತಾರ ಆಗ್ತಾ ಇದೆ ಅಲ್ಲಿ, ಯಾರೋ ಕೈಗೆ ಸಿಕ್ಕಿಲ್ಲ ಏನೋ ಅವ್ರಿಗೆ ಅಂತ ಅಂದ ಅವನು ನಮ್ ಫ್ರೆಂಡು.
ಹಾಂ ಹಾಂ ಓಕೆ. ಹ್ಮ್ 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 ಅಲ್ಲ, ಯಾಕೆಂದ್ರೆ ನೀವು ಇದನ್ನ ಒಂದು ಕಂಪ್ಲೇಂಟು ಕಂಪ್ಲೇಂಟ್ ಹಾಕಿ ಒಂದು, ಆಯ್ತಾ, ತನಿಖೆ ಮಾಡ್ಲಿ ಮಾಡದೇನೆ ಇರ್ಲಿ, ನಾಳೆ ದಿನ ಏನು ಅತ್ಯಾಚಾರ ಆದಾಗ ಅದು ಕೂಡ ಒಂದು ಕೇಸ್ ರಿಜಿಸ್ಟರ್ ಆಗುತ್ತೆ.
ಇದೊಂದು ಇನ್ಸಿಡೆಂಟ್ ನಮ್ ಜೊತೆಲೂ ಆಗಿರೋದು. ಹಾ ಹಾ ಹಾ
ಈಗ ನಾನು ಕೂಡ ಸುದ್ದಿ ಮಾಡ್ತೀನಿ ಈ ವಿಚಾರವಾಗಿ.
ಹಾ ಹಾ ಹಾ
ಆ, ಗಾಡಿ ರಿಜಿಸ್ಟ್ರೇಷನ್ ನಂಬರ್ ಯಾರ್ದು ಏನು ಅಂತ ಕೂಡ ಚೆಕ್ ಮಾಡ್ತೀನಿ.
ಹಾ ಹಾ ಹಾ
ಚೆಕ್ ಮಾಡಿ ಒಂದು ಸುದ್ದಿ ಮಾಡೋಣ. ಯಾಕೆ ನಾವೆಲ್ಲ ಬರ್ತಾ ಇರ್ತೀವಿ, ನೈಟ್ ಎಲ್ಲ ಬರ್ತಾ ಇರ್ತೀವಿ ನಮ್ಮ ಫ್ಯಾಮಿಲಿನ ಕಾರಲ್ಲಿ.
ಅದನ್ನೇ ಹ್ಮ್
ಆಮೇಲೆ ಇಲ್ಲಿ ನಾನು ಕೂಡ ಲೇಟ್ ನೈಟ್ ಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ನಾನೆಲ್ಲ ಫೋಟೋಗಳೆಲ್ಲ ತಗೋತಾ ಇರ್ತೀನಿ, ಎಲ್ಲ ಗಾಡಿಗಳ ನಂಬರ್ದು ಅವ್ರದ್ದೆಲ್ಲ ಫೋಟೋಗಳು ತಗೊಳ್ಳೋದು, ವಿಡಿಯೋಗಳು ತಗೊಳ್ಳೋದೆಲ್ಲ ಮಾಡ್ತಾ ಇರ್ತೀವಿ.
ಹಾ
ಈ ಸಮಸ್ಯೆಗಳು ಜಾಸ್ತಿ ಆಗ್ಬಿಟ್ಟಿದೆ ಈಗ.
ಹ್ಮ್ ಅದನ್ನೇ ಈಗ ಮೇನ್ ಏನಂತ ಅಂದ್ರೆ ಈಗ ಗೋಲ್ಡ್ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ ನೋಡಿ.
ಹಾಂ ಹಾಂ
ಒಂದ್ ಸ್ವಲ್ಪ ಸಿಕ್ಕಿದ್ರೆ ಸಾಕು, ಎಷ್ಟೋ ದೊಡ್ಡಾಗ್ಬಿಡುತ್ತೆ ಅವ್ರಿಗೆ, ಆ ತರ ಆಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಈಗ ಗಾಡಿ ಬೈಕ್ ಕಾರಲ್ಲಿ ಎಲ್ಲ ಹೆಂಗಸರು ಹೆಂಗಸರು ಅಲ್ಲ, ಅದೇ ಸ್ಟೂಡೆಂಟ್ ಆಗಿದ್ದಾನೆ ಅವನು, ಸ್ಟೂಡೆಂಟ್ ತರ ಇದ್ದಾನ, ಹೆಲ್ಮೆಟ್ ಗಿಲ್ಮೆಟ್ ಎಲ್ಲ ಹಾಕಿದಾನಲ್ಲ ಅವನು.
ನೋಡಕ್ ಹೆಂಗಿದ್ನಂತೆ ಅವನು ನೋಡಕ್ ಹೆಂಗಿದ್ದಂತೆ?
ನೋಡು, ಇವ್ರು ಇವ್ರ ಮುಖ ಏನೋ ನೋಡಿಲ್ಲ ಒಂದು.
ಹೌದು ಹೌದು ಹೌದು.
ನನ್ಗೆ ಇವ್ರು ಫೋನ್ ಮಾಡ್ಬಿಟ್ಟು ಅವ್ನಿಗೆ ಹೇಳಿದಾರಲ್ಲ ಇವರು, ಬಾ ನೀನ್ ಬನ್ನೂರ್ ಹತ್ರ ಬನ್ನೂರ್ ಹತ್ರಕ್ ಬಾ ನೀನು ಅಂತ ಅನ್ಬಿಟ್ಟು ಅನ್ಬಿಟ್ಟು ಹೇಳ್ಬಿಟ್ಟಿದಾರಲ್ಲ. ಹಂಗೆ ಅವನು ರಂಗ ಸಮುದ್ರ ಪಕ್ಕ ಕಾವಲಿ ಇದೆಯಲ್ಲ, ರಂಗ ಸಮುದ್ರ ಇದ್ರದ್ದು ಫಾರಂ ಪಕ್ಕ ಕಾವಲಿ ಇದೆಯಲ್ಲ, ಆ ಕಾವಲಿ ಲೆಫ್ಟ್ ಅವ್ನು ತಿರುಗಿ ತಿರುಗಿಸ್ಕೊಂಡು ಅಲ್ಲಿ ಹೊರ್ಟೋದ್ನಂತೆ.
ಹಾ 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 ಹಾ
ಚಾ ಚಾಕುನು ತೋರ್ಸಿದ್ ನಾ ತೋರ್ಸಿದ್ನ ಅಂತ ನಿಲ್ಸು ಅಂತ.
ಹಾ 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 ಹಾ.
ನಾನ್ ಯಾವ್ದೇ ಕಾರಣಕ್ಕೆ ನಿಲ್ಸ್ಬೇಡ ನೀನು, ಗಾಡಿ ಹೊಡ್ಕೊಂಬಾ ಅಂತ ಅಂದೆ.
ಒಳ್ಳೇದು ಒಳ್ಳೇದು.
ಅವ್ನ್ ಅಡ್ಡ ಬಂದ್ರು ಟೆಸ್ಟ್ ಮಾಡ್ಬಿಟ್ಟು ಗಾಡಿ ಗಾಡಿ ಎತ್ಕೊ ಬಾ, ಸುಮ್ನೆ ಗಾಡಿ ಎಡ್ಕೊ ಬಾ ನೀನು ಅಂತ ಅಂದೆ.
ಹೌದು ಹೌದು ಹೌದು.
ನಿಲ್ಸಿದ್ರೆ ತೊಂದ್ರೆ ಅಲ್ವಾ?
ಹ್ಮ್ ಹೌದು
ಹೆಂಗ್ ಹೆಂಗ್ಸ್ರು ಮಕ್ಕಳು ಇದಾರೆ ಗಾಡಿ ಕಾರಲ್ಲಿ.
ಹೌದು
ಈಗ ನಾವು ನಾವು ಒಬ್ರಿದ್ರೆ ಹೊಡ್ಬಿಡ್ತೀವಿ ನಾವು, ತೊಂದರೆ ಇಲ್ಲ. ಅವರೆಲ್ಲ ಇದ್ದಾಗ ನಾವು ಏನು ಮಾಡಕ್ ಆಗಲ್ಲ ಅಲ್ಲಿ, ಹಂಗಾಗ್ಬಿಡುತ್ತೆ.
ಹೌದೌದು. ಇಲ್ಲ ಇಲ್ಲ, ನನಗೂ ಸೇಮ್ ಅನುಭವ ಆಗಿತ್ತು. ನಾನು ನೈಟ್ ಹನ್ನೊಂದುವರೆಲ್ಲಿ ಬರ್ಬೇಕಾದ್ರೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಪಲ್ಸರ್ ಗಾಡಿಗಳು, ಹೆವಿ ಗಾಡಿಗಳು ತಗೋತಾರೆ.
ಹಾ ಹಾ ಅದನ್ನೇ two two hundred C C ಅದು ಡ್ಯೂಕ್ ಅದು ಡ್ಯೂಕ್ ಅದು.
ಹಾ ತಗೋತಾರೆ. ಆಮೇಲೆ ಒಂದು ಬ್ಯಾಟ್ರಿ ಮಡಿಕೋತಾರೆ ಅವ್ರು, ಒಂದು ಬ್ಯಾಟ್ರಿ ಕೂಡ ಮಡಿಕೋತಾರೆ.
ಹಾ
ನನಗೂ ಕೂಡ ಅನುಭವ ಆಗಿದೆ. ನಂದು ಯಾವಾಗ ಲೋಗೋ ಇರುತ್ತೆ, ಮೀಡಿಯಾ ಲೋಗೋ ಇರುತ್ತಲ್ಲ, ಹಾಗಾಗಿ ನನ್ನೇನು ಅವರು ಅವತ್ತು ಚೇಂಜ್ ಮಾಡಲಿಲ್ಲ.
ಹಾ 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 ಹಾ
ಹಾಗಾಗಿ ಇದು ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಸರ್.
ಹಾ ಸರಿ ಸರಿ ನೋಡುವ.
ಯಾಕೆಂದ್ರೆ ನೋಡಿ, ನಿಮ್ಗೆ ಅವ್ರಿಗೆ ಹೇಳಿ, ಯಾರಿಗೆ ಆದ್ರೂನು ಈ ತರ ಸನ್ನಿವೇಶಗಳಾದಾಗ ನೈಟ್ ಆಗ್ಲಿ ಡೇ ಆಗ್ಲಿ ಹಿಟ್ ಅಂಡ್ ರನ್ ಈ ತರ ಎಲ್ಲ ಆದಾಗ ಒನ್ ಒನ್ ಟೂ ಫೋನ್ ಮಾಡಿದ್ರೆ ಅದು ಸೀದಾ ಎಸ್ ಪಿ ಆಫೀಸಲ್ಲಿ ಕಾಲ್ ರಿಜಿಸ್ಟರ್ ಆಗುತ್ತೆ.
ಹಾ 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 ಹೌದೌದು.
ಯಾವುದೇ ವಿಚಾರ ಇದ್ರೂನು ಆ ಇಮಿಡಿಯೇಟ್ ಆಗಿ ಅಲ್ಲಿ ಅಲ್ಲಿ ಇದು ಇವ್ರು ಇರ್ತಾರೆ, ಒನ್ ಒನ್ ಟು ಬನ್ನೂರು ಪೊಲೀಸ್ ಇಲಾಖೆ ಒನ್ ಒನ್ ಟು ಇರ್ಬೇಕಲ್ಲ.
ಅದೇ ಸ್ಕ್ವಾಡ್ ಇರುತ್ತಲ್ಲ, ತಿರ್ಗಿ ತಿರ್ಗಿ ತಿರುಗ್ತಾ ಇರ್ತಾವಲ್ಲ ಅವರು. ಸಡನ್ ಆಗಿ ಅಲ್ಲಿ ಫೋನ್ ಮಾಡಿಲ್ಲ, ನನ್ ಫೋನ್ ಮಾಡಿದಾರೆ ಅವರು.
ಅಯ್ಯ, ಅವ್ರಿಗೆ ಯಾರೇ ಆದ್ರೂ ಒನ್ ಒನ್ ಟು ಫೋನ್ ಮಾಡ್ಬೇಕು, ಆಂಬುಲೆನ್ಸ್ಗಾಗ್ಲಿ ಪೊಲೀಸ್ ಇಲಾಖೆ ಆಗ್ಲಿ.
ಹಾ ಹೌದೌದು.
ಅವಾಗ ಸಡನ್ ಆಗಿ ಆಕ್ಷನ್ ಆಗುತ್ತೆ. ಏ ಯಾವಾಗ ನಿನ್ನೆ ಆಗಿದೆ ಇದು?
ಹಾ ನಿನ್ನೆ ರಾತ್ರಿ ನಾನ್ ಮಲಗಿದವ್ರು ಫೋನ್ ಮಾಡಿದ್ರು, ನಾನ್ ಬರ್ತಾ ಇದ್ದೀನಿ, ನೀವು ಸ್ಟೇಷನ್ ಹತ್ರ ಬರ್- ಬನ್ನಿ, ನೀವು ಸೀದಾ ಡೈರೆಕ್ಟ್ ಗಾಡಿ ಹೊಡ್ಕೊಂಡ್ ಬನ್ನಿ, ಹಂಗೆ ನೀವು ನಾನು ಹೋಗಿ ಇನ್ಫಾರ್ಮ್ ಮಾಡ್ತೀನಿ ಅಂತ ಅಂದೆ.
ಹ್ಮ್ ಹ್ಮ್ ಹ್ಮ್. ಹೋಗ್ಲಿ. ನನ್ ನಾನ್ ನಿನ್ನೆ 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 ನಾನು ಎಚ್ಚರಾಗಿದೆಯಲ್ಲ, ಸುದ್ದಿ ಮಾಡ್ತಾ ಇದ್ದೆ, ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಸುದ್ದಿ ಮಾಡ್ತಾ, ನನ್ಗಾರು ಒಂದು ಫೋನ್ ಮಾಡ್ಬಿಟ್ಟಿದ್ರೆ ನಾನ್ ತಕ್ಷಣ ಬಂದ್ಬಿಡುವೆ ಅಲ್ಲಿಗೆ.
ಹಂಗೆ ಬಂದ್ರು ಅಲ್ಲಿ. ಆ, ನನ್ನ ನನ್ನ ಹತ್ರ ನಂಬರ್ ಇರ್ಲಿಲ್ಲ,
ಹ್ಮ್ ಹ್ಮ್. ಓಕೆ. ಇಲ್ಲ ನೈ ಓಕೆ.
ನನ್ನ ಹತ್ರ ನಂಬರ್ ಇರ್ಲಿಲ್ಲ ನಿಮ್ದು. ಬಾಬಣ್ಣದಿತ್ತು ಬೆಳಗ್ಗೆ. ನಾನು ಯಾರೋ ಸ್ಟೇಷನ್ ಅಷ್ಟೊಂದು ರೆಸ್ಪಾನ್ಸ್ ಏನೋ ಕೊಟ್ಟಿಲ್ವಲ್ಲ, ಬೆಳಗ್ಗೆ ಬರ್ಕೊಂಡ್ ತಗೊಬನ್ನಿ ಅಂತ, ಫಾರ್ಮ್ ಬರ್ಕೊಂಡ್ ತಗೊಬನ್ನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ಎಲ್ಲಿ ಕೊಡೋದ್ ಬದ್ಲಿ ನಿಮ್ಗೆ ಬಾಬಣ್ಣನ್ ಕೊಡ್ಬಿಡವ.
ಹ್ಮ್ ಹ್ಮ್ ಹ್ಮ್. ಓಕೆ. ಹಂಗ್ ಹೇಳಂಗಿಲ್ಲ ರೀ ಅವರು, ಬರ್ಕೊಂಡ್ ತಗೊಂಬನ್ನಿ ಅಂತ ಹೇಳಂಗಿಲ್ಲ ಸಾಹೇಬ್ರೆ.
ಹಾ
ತಕ್ಷಣ ಇದು ರಾಬ್ರಿ ಕೇಸು, ತಕ್ಷಣ ಅವ್ರು ಅಲರ್ಟ್ ಆಗ್ಬೇಕು. ಒನ್ ಒನ್ ಟೂಗೆ ಇನ್ಫಾರ್ಮ್ ಮಾಡಿ, ಆ ಡ್ಯೂಟಿ ಸೆಕ್ಷನ್ ಎಲ್ಲಿ ಒನ್ ಒನ್ ಟೂ ಇದೆ ನೋಡಿ, ತಕ್ಷಣ ಅವ್ರಿಗೆ ಇನ್ಫಾರ್ಮ್ ಮಾಡಿ, ಏಯ್ ನೋಡಪ್ಪ ಹಿಂಗೆ ಇಂಥ ಕಡೆ ಇದೇನಂತ ಯಾರು ನೋಡಪ್ಪ ಕೆ ಟಿ ಎಂ ಗಾಡಿ ಅವನು ಅಂತ ತಕ್ಷಣ ಹೇಳ್ಬೇಕು.
ಹಾ ಹಾ
ಜೊತೆಗೆ ಅವ್ನು ಯಾವ ಕಡೆ ಹೋದಂತ ನೀವು ಹೇಳ್ತೀರಲ್ಲ ರೂಟು,
ಅದನ್ನೇ ಇವಾಗ ಒಬ್ಬನ ನಮ್ಗೆ ಕರ್ಕೊಂಡ್ ಹೋಗ್ಬೋದಿತ್ತು ಅವರು. ಈಗ ಸ್ಟೇಷನ್ ಹೋದ್ಮೇಲೆ ನಾವು ಒಬ್ಬನ ಕರ್ಕೊಂಡ್ ಹೋಗ್ಬೇಕಿತ್ತು, ಹೋಗ್ಬೋದಿತ್ತು ಅವರು.
ಕರ್ಕೊಂಡು ಹೋಗೋದ್ ಬೇಡಿ ಸರ್. ಸರ್ ಕರ್ಕೊಂಡು ಹೋಗೋದ್ ಬೇಕಾಗಿಲ್ಲ, ಅವ್ರು ಕರೆಕ್ಟಾಗಿ ಅವ್ರನ್ನ ಚೇಸ್ ಮಾಡ್ತೀವಿ ಅಂತಿದ್ರೆ, ಈಗ ನಾವು ಇಷ್ಟು ಮೀಡಿಯಾದವರೇ ಇಷ್ಟೊಂದು ಆ, ಐಡಿಯಾ ಇದೆ ಅಂದ್ರೆ ಪೊಲೀಸ್ ಇಲಾಖೆಗೆ ಐಡಿಯಾ ಇರಲ್ಲ ಅವ್ರಿಗೆ.
ಹಾ ಹೌದೌದು.
ಹಂಗಾಗಿ ಅವರು ಯಾವ ಕಡೆ ಹೋದ ಅಂತ ತಕ್ಷಣ ಆ ಲೊಕೇಶನ್ಗೆ ಒಂದು ಫೋನ್ ಹಾಕಿರೋ ಒನ್ ಒನ್ ಟೂಗೆ ಕಂಟ್ರೋಲ್ ರೂಮ್ಗೆ ಅವ್ನು ಸಿಗಾಕೋತಿದ್ದ.
ಹಾ, ಆ ಲೊಕೇಶನ್ ಆಗ್ಬಿಡುತ್ತೆ, ಆ ಲೊಕೇಶನ್ ಹೊರ್ಟೋಗಿರುತ್ತೆ ಅವ್ರಿಗೆ ಫೋನ್ ಮಾಡಿದ ತಕ್ಷಣ.
ಹೌದು. ಈಗ ನೋಡಿ, ಅವನು ರಂಗಸಮುದ್ರ ಕಡೆ ಹೋದ ಅಂತಂದ್ರೆ ವರ್ಣ ಸ್ಟೇಷನ್ಗೆ ಫೋನ್ ಮಾಡಿದ್ರೆ ಅಲ್ಲಿ ಕವರ್ ಮಾಡ್ತಿರೋರು.
ಹಾ, ಹೌದೌದು.
ಇಲ್ಲಿ ಮೆಲ್ಲಳ್ಳಿವರೆಗೂ ಇವ್ರು ಇರ್ತಾರೆ, ಅದಾದ್ಮೇಲೆ ಹೈವೇ ಕಂಟ್ರೋಲ್ ಇನ್ನೊಬ್ರು ಇರ್ತಾರೆ.
ಹೌದೌದೌದು.
ಆ ಏನ್ ಮಾಡ್ತಾರಪ್ಪ ಇವರೆಲ್ಲ? ಕಂಪ್ಲೇಂಟ್ ಬರ್ಕೊಂಬನ್ನಿ, ಇದೆಲ್ಲ ಏನು ತಾತ್ಸಾರ ಮನೋಭಾವನೆಗಳು ಈ ಪ- ಪೊಲೀಸ್ ಇಲಾಖೆಯಲ್ಲಿ. ಆ ನಾಳೆ ದಿನ ಪ್ರಾಣಹಾನಿ ಆದಾಗ ಇವ್ರ ತಲೆ ಮೇಲೆ ಬರೋದು, ಇವ್ರದೇ ಇವ್ರದ್ದು ಇರೋಂಥ ಒಂದು ಸೆಕ್ಷನ್, ಡ್ಯೂಟಿ ಸೆಕ್ಷನ್ ಅಲ್ಲಿ ಅವಾಗ ಕಷ್ಟಪಡೋಕ್ಕಿಂತ ಮೊದ್ಲೇ ಇದನ್ನ ಇದ್ ಮಾಡ್ಕೊಬೇಕಿಲ್ಲ.
ಅದೇ ಆಗೋದು. ಹಾ.
ಮೈಸೂರು ಬನ್ನೂರು ರೋಡಲ್ಲಿ ಬಹಳ ನೀವ್ ಹೇಳ್ದಂಗೆ ಬಹಳ ಚೇಂಜ್ ಆಗ್ ಚೇಂಜ್ ಆಗ್ತಾ ಇದೆ, ನಾನು ನೋಡ್ತಾ ಇದೀನಿ.
ಹ್ಮ್, ಹಂಗ ಆಗ್ತಾ ಇದೆ ಅದು. ಈಗ ನಾವು ಹೆಚ್ಚು ಕಮ್ಮಿ ಈಗ ನಮ್ ಗಾಡಿನ ಕೇರಳಾಗ ಹೋಗಿದ್ ಬರೋದು ನಮ್ ಗಾಡಿನ ನಾವು ಹೆಚ್ಚು ಕಮ್ಮಿ ದುಡ್ಡಿರುತ್ತೆ, ಒಂದ್ ಲಕ್ಷ ಎರಡ್ ಲಕ್ಷ ದುಡ್ಡಿರುತ್ತೆ ಗಾಡಿಲಿ. ಈಗ ಆ ಕಡೆಯಿಂದ ನಾವು ಬರ್ತೀವಿ, ಈಗ ಇನ್ನೂ ಗಂಟ ಇನ್ನ ಆ ತರ ಇನ್ನೂ ಗಂಟ ನನ್ ಜೊತೆಲಿ ಆ ತರ ಆಗಿಲ್ಲ.
ಹೌದು ಹೌದೌದು. ಆಗಿಲ್ಲ, ಆಗದ್ ಬೇಡ.
ಹಾ.
ಆದ್ರೆ ಈ ನಾಳೆ ದಿನ ಪಾಪ ಅಸಹಾಯಕರನ್ನ ಇದ್ದಾಗ ಈಗ ಸಿಕ್ಕಾಪಟ್ಟೆ ವೆಹಿಕಲ್ ಓಡುತ್ತೆ, ಬೆಂಗಳೂರು ಗಾಡಿಗಳು ಸಿಕ್ಕಾಪಟ್ಟೆ ಓಡುತ್ತೆ.
ಹಾ. ಹೌದು.
ಯಾರನ್ನ ದುರ್ಬಲ ಇದ್ರಾಗ ಈ ನಿಲ್ಲಿಸ್ಬಿಟ್ಟು ಏನೇನೋ ಒಂದು ಚ- ಚಮಕ್ ಮಾಡಿ ದುಡ್ಡು ಕಿತ್ಕೊಂಡು, ಮೊಬೈಲ್ಗಳು ಮೇನ್ ಆಗಿ ಎಲ್ಲ ಮೊಬೈಲ್ ಕಡಿಮೆ ಅಂದ್ರೆ ಇಪ್ಪತ್ತ್ ಮೂವತ್ತು ಸಾವಿರ ಮೊಬೈಲ್ ಇರುತ್ತೆ ಒಂದೊಂದು.
ಹೌದು, ಮೊಬೈಲ್ ಇರುತ್ತೆ.
ಅದನ್ನ ಕಿತ್ಕೊಳಕ್ ರಾಬ್ರಿ ಮಾಡ್ರೆ ಮಾಡ್ಬಿಡ್ತಾರಲ್ಲ ಎದುರಿಸ್ಬಿಟ್ಟು.
ಹೌದು, ಈಗ ಆಕಸ್ಮಿಕ ಏನಕ್ಕೆ ಏನಾದ್ರು ಈಗ ಹೆಂಗಸರು ಗಾಡಿಲಿ ಇಲ್ಲ, ಗ- ಈಗ ಕಾರಲ್ಲಿ ಇಲ್ಲ ಅಂತ ಅಂದ್ರೆ ನಾನ್ ನಿಂತ್ಕೊಂಡ್ ನಿಂತ್ಕೊಂಡು ನಾ ಗಾಡಿ ನಿಲ್ಸ್ಬಿಟ್ಟು ನಾವು ಅವ್ನಿಗೆ ಹೊಡ್ಬಿಟ್ಟು ಅಂತ ಅಂದ್ರು ಪೊಲೀಸ್ ಅವ್ರು ಕೇಳ್ತಾರ ಆಗ.
ಓಕೆ ಸರ್ ಸರ್ ಈ ಆಡಿಯೋನ ನಾನು ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆ ಬನ್ನೂರು ಎಸ್ ಪಿ ಡ್ಯೂಟಿ ಸುನೀಲ್ ಕೂಡ ಕಳಿಸ್ತೀನಿ. ಅವ್ರು ಅಲರ್ಟ್ ಆಗ್ಲಿಲ್ಲ ಆಗ್ಲಿ, ಮತ್ತೆ ಇದೊಂದು ಆಡಿಯೋ ಸುದ್ದಿ ಕೂಡ ಅವ್ನು ಮಾಡ್ತೀನಿ ಸರ್.
ಹಾ. ಹಾ.
ಜನ ಒಂದ್ ಸ್ವಲ್ಪ ಅಲರ್ಟ್ ಆಗ್ಲಿ ಸರ್.
ಹಾ, ಸರಿ ಸರಿ. ಅದನ್ನೇ ಈಗ ನೋಡಿ, ಈಗ ನಾವು ಏನಾದ್ರು ಅಲ್ಲಿ ನಿಂತ್ಕೊಂಡು ಗಾಡಿ ನಿಲ್ಸ್ಕೊಂಡು ಕಾರ್ ನಿಲ್ಸ್ಕೊಂಡು ಏನಾದ್ರು ಅವ್ನ್ ಹೊಡ್ಬಿಟ್ಟಿದ್ರೆ ಆಮೇಲೆ ಪೊಲೀಸ್ ಅವ್ರು ನಮಗ್ ಕೇಳೋರು, ನೀವ್ ಯಾಕೆ ಹೊಡೆದ್ರಿ, ಕರ್ಕೊ ಬರ್ಬೇಕಿತ್ತು, ನಮ್ ಹೇಳ್ಬೇಕಿತ್ತು ಹೇಳ್ಬೇಕಿತ್ತು ಅಂತಾರೆ.
ಯಾಕೆ ಗೊತ್ತೇ? ಅಲ್ಲ, ಚಾಕು ಹಿಡ್ಕೊಂಡು ಅವನು ಅವನು ರಾಬ್ರಿ ಮಾಡೋರ್ಗುನು ಪೊಲೀಸ್ ಇಲಾಖೆ ಕರ್ಕೊಂಬರಕ್ಕಾಗತ್ತಾ? ಅದು ಆಗದೆ ಇರೋ ಮಾತು.
ಅದನ್ನೇ.
ಆ ಕ್ಷಣದಲ್ಲಿ ಸದ್ಯ ಅವ್ರ ಕಾರ್ ನಿಲ್ಸಿದ್ ನಾನು ವಿಡಿಯೋಗಳು ನೋಡ್ದೆ.
ಹಾ. ಹ್ಮ್, ಅದನ್ನೇ.
ತಾವು ಕಾರ್ ನಿಲ್ಸಿದ್ರು ಬಹಳ ಒಳ್ಳೆ ಕೆಲಸ ಮಾಡಿದ್ರಿ. ಯಾಕೆಂದ್ರೆ ನೋಡಿ, ಅವ್ನು ಸ್ಲೋ ಮಾಡಿದಾಗ ಅವನು ಸ್ಲೋ ಮಾಡ್ತಾನೆ, ನೀವು ಫಾಸ್ಟ್ ಮಾಡಿದಾಗ ಅವನು ಫಾಸ್ಟ್ ಮಾಡ್ತಾನೆ.
ಹೌದೌದು. ಹ್ಮ್.
ಪಾಪ ಹೆಂಗ್ಸ್ ಒಬ್ರು.
ಅದನ್ನೇ ನೂರ್ ಇಪ್ಪತ್ತು ನೂರ್ ಇಪ್ಪತ್ತು ಸ್ಪೀಡ್ ಅಲ್ಲಿ ಹೊಡ್ಕೊಂಡ್ ಬಂದ್ರು ಆ ಕೆ ಟಿ ಎಂ ಡ್ಯೂಕ್ ಅಲ್ಲಿ ಹಂಗೆ ಹೊಡ್ಕೊಂಡ್ ಬಂದವನ ಅವನುವೆ.
ಹಾ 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 ಬರ್ತಾರ ಗಾಡಿನಲ್ಲೇ ಬರ್ತಾರೆ.
ಹಾ.
ಆಮೇಲೆ ನಾನೇ ನೋಡಿದೀನಿ, ನನ್ ಲೋಗೋ ಇರೋದಕ್ಕೆ ನಾನು ಕೆಲವೊಂದ್ಸಾರಿ ಬಚಾವಾಗಿದ್ದೀನಿ ನಾನು.
ಹಾ. ಹಾ.
ನಂದು ಮೀಡಿಯಾ ಲೋಗೋ ಇರೋದಕ್ಕೆ ನಾನು ಹನ್ನೊಂದು ಗಂಟೆ ರಾತ್ರಿ ಹನ್ನೊಂದು ಗಂಟೆ ಬರ್ತೀವಿ.
ಹಾ ಹಾ ಹಾ. ಹಾ.
ಆದ್ರೆ ಈ ತರ ಸಮಸ್ಯೆಗಳಾದಾಗ ಈ ಬಹಳ ಜಾಸ್ತಿ ಆಗ್ತಿದೆ. ಬನ್ನೂರು ಮೈಸೂರು ಮಳವಳ್ಳಿ ರೋಡಲ್ಲಿ ಚೇಸಿಂಗ್ ಜಾಸ್ತಿ ಆಗ್ತಾ ಇದೆ.
ಹೌದೌದು. ಹಾ.
ಇಲ್ಲ, ಖಂಡಿತವಾಗಿ ಸರ್ ಮಾಡ್ತೀನಿ, ಇದನ್ನ ನಾನು ಸುದ್ದಿ ಕೂಡ ಮಾಡ್ತೀನಿ. ಬನ್ನೂರು ಜನತೆ ಒಂದ್ ಸ್ವಲ್ಪ ಸಣ್ಣ ಅಕ್ಕಪಕ್ಕ ಹಳ್ಳಿ ಜನಗಳು.
ಆ ತಾಯಿ ತಿಳಿಸ್ಬೇಕು ಜನಗಳಿಗೆಲ್ಲ ಇದು.
ನಾನು ಕಳೆದ ಸಾರಿ ಒಂದ್ಸರಿ ರಂಗಸಮುದ್ರ ಗೇಟ್ ಅಲ್ಲಿ ಇಬ್ರು ಬೈಕ್ ನಲ್ಲಿ ನಿಂತಿದ್ರು. ತಕ್ಷಣ ನಾನು ಬಂದು ಪೊಲೀಸ್ ಇಲಾಖೆ ಬನ್ನೂರ್ಲಿ ಹೇಳ್ದೆ, ಅದೇ ನೋಡ್ರಿ ಯಾರೋ ರಂಗಸಮುದ್ರದಲ್ಲಿ ಆ ಬಂದೂಕುಧಾರಿಗಳ ತರ ನಿಂತವ್ರಲ್ಲಿ ಗೇಟಲ್ಲಿ ಅಂತಂದೆ.
ಹಾ. ಹಾ. ಹಾ.
ಸೇಮ್ ಅದೇ ತರ ಗಾಡಿನೇ ಅದನ್ನು ಸುಮಾರು ಒಂದ್ ಒಂದ್ ಎರಡು ತಿಂಗಳ ಹಿಂದೆ.
ಹಾ, ಡ್ಯೂಕು. ಹಾ ಹಾ ಹಾ.
ಆ, ನಿಮ್ಮವ್ರು ಯಾರೋ ಇದ್ರ ಅಲ್ಲಿ ಅಂತಂದೆ ಪೊಲೀಸ್ ಇಲಾಖೆಗೆ.
ಹಾ.
ಇಲ್ಲ, ನಮ್ಮವ್ರು ಯಾರು ಇಲ್ಲ ಸರ್, ಒನ್ ಒನ್ ಟೂಲ್ ಇರ್ತಾರೆ ಅಂತಂದ್ರು.
ಹಾ.
ಆಮೇಲೆ ನನಗೆ ಆ ತರ ಬಂತು ಅಂದ್ರೆ ತಕ್ಷಣ ನಾನು ಯಾವ ಇಲಾಖೆಗೆ ಫೋನ್ ಮಾಡಿ ಹೇಳ್ಬೇಕು ಗೊತ್ತಿದೆ ನನಗೆ, ಯಾವ ಡ್ಯೂಟಿ ಸೆಕ್ಷನ್ಗೆ ಯಾರ್ಯಾರಿಗೆ ಹೇಳ್ಬೇಕು ಅಂತ ಕೂಡ ಗೊತ್ತಿದೆ.
ಹಾ. ಹಾ. ಹಾ.
ಬಟ್ ಈ ತರ ಪಾಪ ಗೊತ್ತಿಲ್ಲದೆ ಇರೋರಿಗೆ ನೋಡಿ, ಅವ್ರಿಗೆ ಗೊತ್ತಾಗಿಲ್ಲ ನಿಮ್ಮ ಫ್ಯಾಮಿಲಿಗೆ.
ಹಾ. ಅವ್ರಿಗೆ ಇಲ್ಲ, ಒನ್ ಈಗ ಒನ್ ಒನ್ ಟು ಫೋನ್ ಮಾಡ್ಬೇಕಂತ ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಅರ್ಥ ಆಗಿಲ್ಲ ಅವ್ರಿಗೆ ಅಷ್ಟೊಂದು ಸಡನ್ ಆಗಿ ನನಗೆ ಫೋನ್ ಮಾಡಿದ್ರು ಅವರು.
ಅವ್ರಿಗೆ ಪಾಪ. ಹೌದು. ಹೌದೌದು.
ಹಂಗಾಗಿ ನಾನು ಏ, ಗಾಡಿನ ನಿಲ್ಸ್ಬೇಡಿ ನೀವು, ಗಾಡಿ ಹೊಡ್ಕೊಂಡ್ ಬನ್ನಿ ಅನ್ಬಿಟ್ಟು ನಾನು ಸ್ಟೇಷನ್ ಹತ್ರ ಹೋದೆ.
ಹೌದೌದು. ಆ ಮುಖ್ಯವಾಗಿ ಸದ್ಯ ನಿಮ್ಮ ಅವ್ರ ಅದೃಷ್ಟಕ್ಕೆ ಅವ್ರು ಟೂ ಟೂ ವೀಲರ್ ಬರ್ತಾ ಇಲ್ಲ ಸದ್ಯಕ್ಕೆ, ಹೆಂಗೋ ಕಾರಲ್ಲಿ ಬರ್ತಾ ಇದೆ.
ಹಾ.
ಅದೇ ಜಾಗ ಟೈಮಲ್ಲಿ ಏನು ಟೂ ವೀಲರ್ ಬಂದಿದ್ರೆ ಭಾರಿ ಕಷ್ಟ ಆಗ್ಬಿಡ್ತಿತ್ತು.
ಹಾ ಅದನ್ನೇ. ಈಗ ಅವ್ನ್ ಗೇಸ್ ಏನ್ ಮಾಡಿದಾನೆ ಅಂತ ಅಂದ್ರೆ, ಈಗ ಹೆಂಗಿದ್ರು ಹೆಂಗ್ಸರಿದಾರೆ, ಚಿನ್ನ ಇದ್ದೇ ಇರುತ್ತೆ, ಹೆಂಗಿದ್ರು ಸ್ವಲ್ಪ ಆದ್ರೂ ಸಿಕ್ಕುತ್ತೆ ಅನ್ಕೊಂಡು ಅವನು ಇದ್ ಮಾಡಕ್ ನೋಡೋನು ಅವನು.
ಹ್ಮ್ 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 ಹೌದೌದು ಹೌದು. ಏ ಭಾಳ ಇವತ್ತು ವ್ಯ- ವ್ಯವಸ್ಥೆ ಸಮಾಜದಲ್ಲಿ ಹದ್ಗೆಟ್ಟೋಗ್ಬಿಟ್ಟಿದೆ ಸರ್. ಬ್ಯಾಡಿ ಸರ್, ಒಂದು ಮೊಬೈಲ್ ಸಿಕ್ಕರೆ ಇಪ್ಪತ್ತೈದು ಮೂವತ್ತು ಸಾವಿರ ಸಿಗುತ್ತಲ್ಲ ಸರ್ ಅವ್ರಿಗೆ, ಅಲ್ವೇ?
ಹೌದೌದು. ಅದೇ ಸಾಕು ಅಲ್ವಾ?
ಇವತ್ತೆಲ್ಲ ರ್ಯಾಬ್ರಿಗಳು ಜಾಸ್ತಿ ಆಗ್ಬಿಟ್ಟಿದೆ ನೋಡಿ.
ಹಾ, ಸಿಕ್ಕಿದ್ರೆ ಚಿನ್ನ ಸಿಕ್ಕುತ್ತೆ, ಇಲ್ಲ ಅಂದ್ರೆ ಅದಾದ್ರೂ ಸಿಕ್ಕುತ್ತಲ್ಲ ಅನ್ಕೊಂಡು.
ಮೊನ್ನೆ ಒಂದು ಸಿಟಿಲಿ ಒಂದು ಸುದ್ದಿ ಮಾಡಿದ್ದೀನಿ, ಮೈಸೂರು ಸಿಟಿಲಿ ಎಂಟು ಗಂಟೆ ರಾತ್ರಿ ಬನ್ಮಯ ಕಾಲೇಜ್ ಹತ್ರ ಮೊಬೈಲಲ್ಲಿ ಮಾತಾಡ್ಕೊಂಡು ಹೋಗ್ತಿರೋ ವ್ಯಕ್ತಿ ಹತ್ರ ಕೈಗೆ ಹಿಂಗ್ ಹೊಡೆದ್ಬಿಟ್ಟು ಮೊಬೈಲ್ ಕೆಳಗ್ ಬಿದ್ದು ಎತ್ಕೊ ಓಡ್ಬಿಡೋರೆ.
ಹಾ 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 ಹಾ. ಹೌ
ಹಾ ನೋಡಿ ಏನೇನ್ ರಾಬ್ರಿಗಳಾಗತ್ತೆ ಅಂತ.
ಹಾ
ಪಾಪ ಅವನ್ಗೆ ಎಲ್ಲಿ ಕಂಪ್ಲೇಂಟ್ ಕೊಡ್ಬೇಕು ಅಂತ ಕೂಡ ಗೊತ್ತಿಲ್ಲ. ಅದನ್ನ ನಾನು ಸುದ್ದಿ ಮಾಡಿ ಅದನ್ನ ಸಂಬಂಧಪಟ್ಟಂತ ಇಲಾಖೆ ಕಳಿಸ್ದೆ.
ಹಾ.
ಹಾಗಾಗಿ ಇದೊಂದು ಸ್ವಲ್ಪ ಅರಿವಾಗ್ಲಿ, ಇದೊಂದು ಆಡಿಯೋನ ನಾನು ಅದನ್ನ ಎಲ್ಲ ಕಡೆ ಒಂಚೂರು ಸುದ್ದಿ ಹಾಕ್ತೀನಿ ಸರ್ ಈ ಆಡಿಯೋನ.
ಸರಿ ಸರಿ, ನೋಡೋಣ, ಮಾತಾಡ್ತೀನಿ.
Okay, thank you thank you sir. ಒಂದು ದಯವಿಟ್ಟು ಒಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಅಲ್ಲಿಗೆ.
ಓಕೆ ಸರ್. ನೋಡ್ತೀನಿ ನಾನು, ನಮ್ಮ ಮಾಮನ್ ಫೋನ್ ಮಾಡ್ಬಿಟ್ಟು ಅವ್ರ ಗಾಡಿ ನಂಬರ್ ಕೇಳ್ತಾರಲ್ಲ ಅವರು, ನೋಡ್ತೀನಿ, ಕೇಳ್ಬಿಟ್ಟು ಅವ್ರಿಗೆ ಕರ್ಸ್ಬಿಟ್ಟು ಬೇಕಾದ್ರೆ ಕಂಪ್ಲೇಂಟ್ ಮಾಡಿಸ್ಕೊಡ್ತೀನಿ ಬಿಡಿ ಇದು.
ಹ್ಮ್ ಮಾಡಿಸಿ, ಇಲ್ಲ ಕಿರ್ಗೋಲ್ ಸ್ಟೇಷನ್ಲೇ ಮಾಡಿಸಿ ಅಂತೇಳಿ.
ಇಲ್ಲ, ಇಲ್ಲೂ ಈಗ ಆಗಲ್ಲ, ಇಲ್ಲೂ ಈಗ ಇದೆ, ಇಲ್ಲೂ ನಾನು ನಂಬರ್ ಕೊಟ್ಟಿದ್ದೀನಿ, ಬೈಕ್ ನಂಬರ್ ಕೊಟ್ಟಿದ್ದೀನಿ, ಅವ್ರ ಫೋಟೋನ ಹಿಡಿದಿದ್ದಾರೆ, ಫೋನಲ್ಲಿ ವಿಡಿಯೋಸ್ಗಳು ವಿಡಿಯೋಗಳು ಹಿಡಿದಿರೋದು ಫೋನಲ್ಲೂ ಹಿಡಿದಿದ್ದಾರೆ ಅವರು.
ಅಲ್ಲ ಅಲ್ಲಿ ತಗೊಳಲ್ಲ, ಅಲ್ಲಿ ತಗೊಳಲ್ಲ. ಅಲ್ಲಲ್ಲ, ಇದು ನಾನು ಕೇವಲ ಸುದ್ದಿ ಮಾಡ್ಬಿಡಲ್ಲ ಸರ್, ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆಗೆ, ಬನ್ನೂರು ಪೊಲೀಸ್ ಇಲಾಖೆಗೆ ಮೇಲಡಿಗೆ ಮತ್ತೆ ಬೇರೆ ಬೇರೆ ವೆಬ್ಸೈಟ್ಗಳಿಗೆ ಅವ್ರು ಸಂಬಂಧಪಟ್ಟಂತ I G D G mail I D ಕೂಡ ನಾನು ಕಳಿಸ್ತೀನಿ.
ಹಾ ಹಾ
ನೋಡ್ಲಿ ಅವ್ರು ಒಂಚೂರು ಏನಾಗ್ತಿದೆ ಇವತ್ತು.
ಹಾ ಹಾ. ಸರಿ ಸರಿ.
Thank you thank you sir.
Okay sir, thanks.
Okay.